Hi friends, welcome back to my channel. ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸೋಮವಾರ ಆಯಿತಾ. ನಾನು ಟ್ರೈನಿಂಗ್ ಹೋಗಬೇಕಿತ್ತು, ಸ್ವಲ್ಪ ತಲೆನೋವು ಶೀತ ಅಂತ ಅಂದ್ಬಿಟ್ಟು ಹೋಗಿಲ್ಲ. ಸ್ವಲ್ಪ ಕೆಮ್ಮು ಜಾಸ್ತಿ, ಇದು ತುಂಬ ನೋವು ನನಗೆ ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಇವತ್ತು ಬಂದು ಮನೇಲೇ ಇದ್ನಲ್ಲ, ತೇಜು ಕೂಡ ಇದ್ನಲ್ವಾ, ಅದಕ್ಕೆ ಹೆಲ್ಪ್ ಮಾಡ್ತಾಳೆ ಅಂದ್ಬಿಟ್ಟು ಬಟ್ಟೆನ ಫೋಲ್ಡ್ ಮಾಡೋಣ ಸೀರೆನ ಅಂತ ನೆನೆ ನೈಟ್ ಬಂದು ತೇಜು ಬಟ್ಟೆ ಮತ್ತು ನಮ್ಮ ಡ್ರೆಸ್ ಎಲ್ಲ ಇದು ಮಾಡಿದ್ವಿ. ಇವಾಗ ಬಂದು ಸೀರೆನ ಇದು ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀವಿ. ಬಾಯ್ ಮಾಡಮ್ಮ. ನಿತ್ಯ ಹಂಗೆ ಮಲ್ಕೊಬಿಟ್ಲು ತೊಡೆ ಮೇಲೇ ಆಡ್ತಾ ಆಡ್ತಾ. ಇವಾಗ ಸೀರೆ ಎಲ್ಲ ಎತ್ತಿಟ್ಕೊಂಡಿದ್ದೀವಿ. ಇದನ್ನೆಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಸೀರೆಲಿ ಒಂದು 3-4 ಸೀರೆಗೆ ಮಾತ್ರ ನಾನು ಬ್ಲೌಸ್ ಸ್ಟಿಚ್ ಮಾಡಿರೋದು. ನಾನೇ ಟೈಲರು, ನಾನೇ ಬಟ್ಟೆ ಸ್ಟಿಚ್ ಮಾಡ್ತೀನಿ, ಬಟ್ ನನ್ನ ಬಟ್ಟೆ ಸ್ಟಿಚ್ ಮಾಡ್ಕೊಂಡಿಲ್ಲ. ಎಷ್ಟು ಸೀರೆ ಇದೆ ಗೊತ್ತಾ ನನ್ನ ಹತ್ರ, ಬಟ್ ಬ್ಲೌಸ್ ಸ್ಟಿಚ್ ಮಾಡಿಲ್ಲ. ಅಂದರೆ ಮುಂಚೆ ಜಾಸ್ತಿ ಫಂಕ್ಷನ್ ಎಲ್ಲ ಹೋಗ್ತಿರ್ಲಿಲ್ವಲ್ಲ, ಅವಾಗ ಸೀರೆ ಬ್ಲೌಸ್ ಸ್ಟಿಚ್ ಮಾಡಬೇಕು, ಉಡ್ಕೋಬೇಕು ಆ ಥರ ಐಡಿಯಾ ಇರಲಿಲ್ಲ. ಇವಾಗ ಟ್ರೈನಿಂಗು ಅಲ್ಲ ಇಷ್ಟಲ್ಲದೆ ಈ ಥರ ಪ್ರೋಗ್ರಾಮ್ಗಳಿಗೆ ಹೋಗೋದ್ರಿಂದ ಸೀರೆ ಬೇಕು ಅಂತ ಅನಿಸುತ್ತೆ. ಸೊ ಇವಾಗ ನೋಡಿ, ನಾನು ಕೌಂಟ್ ಮಾಡಿ ತೋರಿಸ್ತೀನಿ ಎಷ್ಟು ಸೀರೆಗೆ ನಾನು ಬ್ಲೌಸ್ ಸ್ಟಿಚ್ ಮಾಡಿಲ್ಲ ಅಂತ. ಓಕೆನಾ? ಬನ್ನಿ ಫ್ರೆಂಡ್ಸ್, ಇವಾಗ ಸೀರೆ ಮಚ್ಚ ಮಧ್ಯದಲ್ಲಿ ನನ್ನ ಮಗಳಿಗೊಂದು ಕ್ವಶನ್ ಕೇಳಿದ್ದೀನಿ. ಬೈಲಮ್ಮ
ಬೇಡ ಬೇಡ, ನಾನು ಹೇಳಲ್ಲ.
ಬಾಮ್ಮ. ಈಗ ನಮ್ಮ ತೇಜುಗೊಂದು ಕ್ವಶನ್ ಏನು ಗೊತ್ತಾ? ತಡಿ ಲೀಡರ್.
ನಾನು ಹೇಳಲ್ಲ ಫ್ರೆಂಡ್.
ಈಗ ನಾನೇನಾದರೂ ಇವಾಗ ನನಗೆ ಶೀತ ಆಗಿದೆ, ತಲೆ ಇದೆಲ್ಲ ನೋವು ಬರ್ತಾ ಇದೆ 3 ಡೇಸಿಂದ, ಬೈ ಚಾನ್ಸ್ ನಾನು ಸತ್ತೋದ್ರೆ ಏನು ಮಾಡ್ತೀಯ?
ನಾನು ಸತ್ತೋಯ್ತೀನಿ.
ಅದು ಬಿಟ್ಟು ಹೇಳು.
ಅದು ಬಿಟ್ಟು
ಒಬ್ರು ಸತ್ರು ಅಂತ ಯಾರು ಸಾಯಲ್ಲ, ಓಕೆನಾ? ಹಂಗೆಲ್ಲ ಮಾಡಬಾರ್ದು, ಓಕೆನಾ? ನಿನ್ನ ಲೈಫ್ ನಿಂದು.
ನಾನು ನಿನ್ನೆ ನಪ್ಸ್ಕತ್ ಕೂತಿರ್ತೀನಿ.
ಅಲ್ಲಿ ನೋಡ್ಕೊಂಡು ಹೇಳು.
ನಾನು ನಿನ್ನೆ ನಪ್ಸ್ಕತ್ ಕೂತಿರ್ತೀನಿ.
ಎಷ್ಟು ದಿನ
ತಿಂಗಳು, ವರ್ಷ.
ಅಷ್ಟೇ ನನ್ನ ವ್ಯಾಲ್ಯೂ ನಿನ್ನ ಹತ್ರ.
ಅಯ್ಯ ಇಲ್ಲ, 100 ವರ್ಷ, 20 ವರ್ಷ, ನಾನು ಸಾಯೋವರೆಗೂ.
ಅದು ಸುಳ್ಳು. ಅದೇ ಅಂದರೆ ಈಗ ನನ್ನ ಬರ್ಡೇ ಬಂದಾಗ ಅಥವಾ ನಿನ್ನ ಬರ್ಡೇ ಬಂದಾಗ ನೆನ್ಪು ಮಾಡ್ಕೋತೀಯ, ಮಧ್ಯದಲ್ಲಿ ನೆನ್ಪು ಮಾಡ್ಕೊಳ್ಳಲ್ಲ.
ಮಾಡ್ಕೋತೀನಿ.
ಅದೇ ಎಲ್ಲೋ ಒಂದೊಂದು ದಿನ ತಿಥಿ ಬಂದಾಗ ನಾನು
ಇಲ್ಲ.
ಸರಿ, ಓಕೆ. ಅದು ಬಿಟ್ಟು
ನಿಮ್ಮ ಫೋಟೋ.
ಯಾವ ವಿಷಯದಲ್ಲಿ ನಾನು ತುಂಬ ಮಿಸ್ ಮಾಡ್ಕೋತೀಯ?
ನಾವಿಬ್ರು ಜಗಳ ಆಡೋದು,
ಆಮೇಲೆ
ಆಮೇಲೆ ಕಿತ್ತಾಡೋದು,
ಅದೇ ಎರಡು ಒಂದೇ,
ಆಮೇಲೆ ಜುಟ್ಟು ಹಿಡ್ಕೋದು ಇಬ್ರು.
ಎಲ್ಲ ಒಂದೇ. ಹೊಡಿಯೋದು, ಜಗಳಾಡೋದು, ಕಿತ್ತಾಡೋದು ಎಲ್ಲ ಒಂದೇ. ಅದು ಬಿಟ್ಟು
ಎಂಜು ಅಂತ ಬಾಯೊಳಗೆ ಹಾಕೋದು.
ಅದೆಲ್ಲ ಸೇರುತ್ತಮ್ಮ ಅದ್ರೊಳಗೆ. ಅದು ಬಿಟ್ಟು ಜಗಳ ಬಿಟ್ಟು ಇನ್ನು ಯಾವ್ದ್ರೊಳಗೆ ಮಿಸ್ ಮಾಡ್ಕೊಂಡು?
ಕೆಲಸ ಕೆಲಸ.
ಏನು ಕೆಲಸ?
ಯಾವುದು ಕಸ ಗುಡ್ಸೋತೀಯ, ಗುಡ್ಸಲ್ಲ. ಆಮೇಲೆ ಇಬ್ರಿಗೆ
ಅವಾಗ ಹೇಳೋರು ಯಾರು ಇಲ್ವಲ್ಲ, ಇರಲ್ವಲ್ಲ ಆಗ.
ಅವಾಗ ನಾನೇ ಮಾಡ್ಬೇಕಲ್ಲ.
ಅದೇ ಮತ್ತೆ ಮತ್ತೆ ಇವಾಗ ಮಾಡಕ್ಕೇನು?
ನೀನು ಮಾಡ್ತೀಯ?
ಈಗ ಹಂಗಾರೆ ನಾನು ಸತ್ತೋದ್ರೆ ನೀ ಮಾಡ್ಕೋತೀಯ?
ಇಲ್ಲ, ಈಗಲೂ ಮಾಡ್ತೀನಿ.
ಹ್ಞೂ, ಆಮೇಲೆ ಇನ್ಯಾವ ವಿಷಯಕ್ಕೆ?
ಆಮೇಲೆ ಈ ಎಂಥದ್ದು,
ಫಾಸ್ಟಾಗಿ ಹೇಳ್ಬೇಕು.
ನೀನೀಗ ನನಗೆ ಪ್ರೀತಿ ಮಾಡ್ತೀಯ ಅದ್ರದ್ದು. ಆಮೇಲೆ ಟಿವಿ ನೋಡ್ತಾ ಇರ್ಬೇಕಾದ್ರೆ ಕಿತ್ತಾಡ್ತೀವಲ್ಲ ಅದು.
ಕಿತ್ತಾಡೋದು ಇವೆಲ್ಲ ಬಿಡು. ಈ ಒಟ್ನಲ್ಲಿ ನಿನ್ನ ಜೊತೆ ಜಗಳಾಡೋರು ಯಾರೂ ಇಲ್ಲ ಅಂತ ನಾನು ಮಿಸ್ ಮಾಡ್ಕೋತೀಯ.
ಹಾಂ,
ಹಂಗೆ ನಿತ್ಯ ಇರ್ತಾಳಲ್ಲ ನಿನ್ನ ಜೊತೆ ಜಗಳಾಡೋಕ್ಕೆ, ಹಂಗಾರೆ ಅವಾಗ ನಾನು ಮರಿತೀಯ.
ಅವಳು ಇಲ್ಲ, ಅವಳು ನನ್ಗೆ ಸೇರಿಸ್ಕೊಳ್ಳಲ್ಲ.
ಮತ್ತೆ
ನನಗೆ ನೀನು ಒಬ್ಬರೇ ಬೇಕು.
ತಂಗಿ ಬೇಡ ಅನ್ನೋದು ಯಾವ್ದಾರ ನ್ಯಾಯನ? ಈಗ ನಾನಿಲ್ಲ ಅಂದರೆ ನೀನೇ ಅವಳಿಗೆ ಅಮ್ಮನ ಥರ ನೋಡ್ಕೋಬೇಕು ತಾನೆ.
ಹ್ಞೂ,
ಹೆಂಗೆ ನೋಡ್ಕೋತೀಯ
ಚೆನ್ನಾಗಿ ನೋಡ್ಕೊತೀನಿ, ಮುದ್ದಾಗಿ ನೋಡ್ಕೊತೀನಿ.
ಅಪ್ಪನ?
ಅಪ್ಪನವೇ ಅಡುಗೆ ಎಲ್ಲ ಮಾಡಿಕೊಡ್ತೀನಿ.
ನಿನ್ನ ಯಾರು ನೋಡ್ಕೋತಾರೆ?
ನನ್ನ ನಮ್ಮಪ್ಪ, ನನ್ನ ತಂಗಿ.
ಏನೇನು ಅಡುಗೆ ಮಾಡ್ಕೊಡ್ತೀಯ
ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ರೊಟ್ಟಿ, ಪಲಾವು, ಸಾಂಬಾರು, ಅನ್ನ ಸಾಂಬಾರು, ಆಮೇಲೆ
ಅಂದರೆ ಟೋಟಲಿ ನಾನು ಬೇಡ, ನೀನು ಡಿಸೈಡ್ ಆದೆ.
ಪುಳಿಯೋಗರೆ. ಅಯ್ಯ ಬೇಕು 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 ಬೇಕು.
ನೀನು ಬಾಯಲ್ಲಿ ಒಂದು ಮಾತಾರ, ನೀನು ಯಾಕೆ ಸಾಯ್ತೀಯಮ್ಮ, ನೀನು ಇರಬೇಕು ಅಂತ ಒಂದೇ ಒಂದು ವರ್ಡ್ ಹೇಳ್ದ ಅಂದರೆ ನೀನು ಫಿಕ್ಸ್ ಆದಿನ ಸತ್ತೋಗ್ತೀನಿ ಅಂತ.
ಅಯ್ಯ ಇಲ್ಲ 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 ಇಲ್ಲ, ನೋ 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 ನೋ, ಸಾಯಕ್ ಬಿಡಲ್ಲ,
ಇಷ್ಟು ವ್ಯಾಲ್ಯೂ ಇಲ್ಲ ನಿನಗೆ. ನಾನು ನಿನಗೆ ಈಗ ನಾನು ಹೇಳಿದ್ ಕೇಳ್ತಿದ್ಯಾ ನೋಡಿ.
ಸಾಯಕ್ ಬಿಡಲ್ಲ. herbalife
ಇಷ್ಟೇ, ನಾವು ಸತ್ರೆ ನಾವು ಯಾರೇ herbalife ಕುಡಿಯೋರು ಸಾಯಲ್ಲ ಅಂತ ಯಾರು ಹೇಳಿದ್ದು?
herbalife ಕುಡಿತಾ ಇದೆಯಲ್ಲ, ಯಾರು ಇಲ್ಲ.
ಅನ್ನ ತಿನ್ನೋರು ಸಾಯ್ತಾರೆ ಅಂದಮೇಲೆ herbalife ಕುಡಿಯೋರು ಸಾಯಲೇಬೇಕು ಒಂದಲ್ಲ ಒಂದಿನ. ಅದು ಊಟದ ಥರನೇ ತಾನೇ. ಮತ್ತೆ herbalife ಕುಡಿಯೋರಿಗೆ ಕಾಯಿಲೆ ಬರಬಾರ್ದಾ?
ಬರ್ಬೇಕು.
ಬರುತ್ತೆ, ಯಾಕೆ ಬರಲ್ಲ? ಅದು ಊಟ ಅಲ್ವಾ?
ಹ್ಞೂ
ಶೇಕ್ ಕುಡಿದು ನಾವು ಸರಿಯಾಗಿ ಎಲ್ಲ ಫಾಲೋ ಮಾಡಿಲ್ಲ ಅಂದರೆ ಕಾಯಿಲೆ ಬಂದೇ ಬರುತ್ತೆ.
ಹ್ಞೂ.
ಹ್ಞೂ ಹೇಳು, ಈಗ ನೀನು ಫಿಕ್ಸ್ ಆಗಿದೆಯಾ ನಾನು ಸತ್ತೋಗ್ತೀನಿ ಅಂತ.
ಅಯ್ಯ ಅಯ್ಯ ಇಲ್ಲ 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 ಇಲ್ಲ.
ಇವಳಿಗೆ ನಾನು ಯಾಕೆ ಬೇಕು ಗೊತ್ತಾ? ಒಂದು ಅವಳ ಟೈಮ್ ಪಾಸ್ ಆಗೋಕ್ಕೆ ನಾನು ಜಗಳಾಡಕ್ಕೆ ಬೇಕು. 24 ಅವರ್ ನಮ್ಮ ಜಗಳನೇ, ನಾವು ಮುದ್ದು ಮಾಡೋ ಕ್ಷಣನೇ ಕಮ್ಮಿ, ಬರೀ ಜಗಳ ನಮ್ಮಿಬ್ರದ್ದು ನಮ್ಮ ಮನೇಲಿ, ಓಕೆನಾ? ಇನ್ನೊಂದು ಬಂದು ಅವಳಿಗೆ ವೆರೈಟಿ ಫುಡ್ ಅಡುಗೆ ಮಾಡ್ಕೊಡಕ್ಕೆ ನಾನು ಬೇಕು, ರೈಟ್ ಅಲ್ವಮ್ಮ? ಅದಕ್ಕೆ ಬೇಕು. ಇನ್ನೊಂದು, ಅವಳಿಗೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ, ನಾನಿಲ್ಲ ಅಂದರೆ ಅವಳೇ ಎಲ್ಲ ಕೆಲಸ ಮಾಡಬೇಕಾಗುತ್ತೆ. ಸೊ ಆ ಕೆಲಸ ಮಾಡೋಕೆ ನಾನು ಬೇಕು, ರೈಟ್? Keep it.
ಅಯ್ಯ.
ಬಾ ಸೀರೆ.
ಬಾ.
ಬರಲ್ಲ.
ನೋಡಿ, ನಾನು ಬ್ಲೌಸ್ ಸ್ಟಿಚ್ ಮಾಡಿಲ್ಲ ಅಂದಲ್ವಾ, ಇದು ಈ ಸೀರೆದು ಬ್ಲೌಸ್ ಸ್ಟಿಚ್ ಮಾಡಿಲ್ಲ.
ಅದೇ.
ಇದು ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನ್
ನಮ್ಮಮ್ಮ ಬಹುಶಃ ಸೀರಿಲ್ಲ, ಆದರೆ ಒಂದಾರ ಬ್ಲೌಸ್ ಹೊಲ್ದೈತೆ ನೋಡಿ. ನಾಲ್ಕೇ ನಾಲ್ಕು ಬ್ಲೌಸ್ ಹೊಲ್ದೈತೆ. ಹೊಲಿತಿರತ್ತ ಕಟ್ ಮಾಡಕ್ ಕೂರುತ್ತೆ, ಆದರೆ ಕಟ್ ಮಾಡಲ್ಲ.
ನೋಡಿ. ಇದೊಂದು ಸ್ಯಾರಿ, ಗ್ರೀನ್ ಸ್ಯಾರಿ ಇದು. ಓಕೆ ಫ್ರೆಂಡ್ಸ್, ಇವಾಗ ಎಷ್ಟು ಸೀರೆ ಇದೆ ಅಂದರೆ ತುಂಬ ಸೀರೆ ನಾನು ಬ್ಲೌಸೇ ಸ್ಟಿಚ್ ಮಾಡಿಲ್ಲ. ಈ ಸೀರೆ ಬಂದು ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ಇದು ಬ್ಲೌಸು ಮತ್ತು ಸ್ಯಾರಿ ಸೇಮ್ ಇದೆ. ನಾನು ಕಾಂಟ್ರಾಸ್ಟ್ ಬ್ಲೌಸ್ ಯಾವ್ದಾರು ಹೊಲ್ಕೊಳ್ಳೋಣ ಅಂತ ಸುಮ್ಮನೆ ಇಟ್ಟಿದ್ದೀನಿ. ಈ ಪಿಂಕ್ ಸ್ಯಾರಿ ಬಂದು ಅಮಾವಾಸ್ಯೆ ಹಬ್ಬದ್ದು. ಇದು ಈ ಸ್ಯಾರಿ ಇದೆಯಲ್ಲ, ಇದೇ ಥರದ್ದು ಸೇಮ್ ಸ್ಯಾರಿ, ಪಿಂಕ್ ಮತ್ತು ಆ ಬಾರ್ಡ್ರು ಬ್ಲೂ ಬಾರ್ಡ್ರದ್ದು ಸೇಮ್ ಎರಡು ಸ್ಯಾರಿ ಇದೆ. ಅಂದರೆ ಸ್ವಲ್ಪ ಕಾಂಬಿನೇಷನ್ ಚೇಂಜು, ಕಲರ್ ಚೇಂಜು ಸ್ವಲ್ಪ, ಬಟ್ ಅದು ಸೇಮ್ ಥರನೇ ಇದೆ. ಅವೆರಡಕ್ಕೂ ಬ್ಲೌಸ್ನ ಸ್ಟಿಚ್ ಮಾಡಿಲ್ಲ. ಇಲ್ಲಿ ತೋರ್ಸೋದು ಬ್ಲೌಸಿಗೆ ಸೀರೆಗಳಿಗೆ ನಾನು ಯಾವುದಕ್ಕೂ ಬ್ಲೌಸ್ ಸ್ಟಿಚ್ ಮಾಡಿಲ್ಲ ಆಯಿತಾ. ಈ ಸ್ಯಾರಿ ಸ್ವಲ್ಪ ಓಲ್ಡ್ ಪ್ಯಾಟ್ರನಲ್ಲಿ ಬಾಕ್ಸ್ ಟೈಪಲ್ಲಿ ಅದೇ ಥರದಲ್ಲಿ ಎರಡು ಇದಿದೆ. ಒಂದು ಬಾಟಲ್ ಗ್ರೀನು, ಒಂದು ಪ್ಯಾರೆಟ್ ಗ್ರೀನ್ ಕಾಂಬಿನೇಷನಲ್ಲಿದೆ. ಈ ಸ್ಯಾರಿ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ಪಿಂಕ್ ಮತ್ತು ರಾಮ ಗ್ರೀನು. ಅದು ಕೂಡ ಬ್ಲೌಸ್ ಸ್ಟಿಚ್ ಮಾಡಿಲ್ಲ. ಇದು ಸಿಂಪಲ್ ಸ್ಯಾರಿ. ಇದು ಬಂದು ನಿತ್ಯ ಪ್ರೆಗ್ನೆನ್ಸಿಲಿ ನಮ್ಮ ದೇವಸ್ಥಾನಕ್ಕೆ ಬರೋರೊಬ್ಬರು ಉಡ್ಸಿದ ಸ್ಯಾರಿ. ಈ ಸ್ಯಾರಿ ಬಂದು ಸುಮ್ಮನೆ ಸೇಲಲ್ಲಿ ತೇಜುಗೆ ಉಡ್ಸೋದಕ್ಕೆ ಅಂತ ತಂದಿದ್ದು, ಅದೇನು ನನಗೆ ಅಷ್ಟಿಷ್ಟ ಇಲ್ಲ. ಈ ಸ್ಯಾರಿನೂ ಅಷ್ಟೇ ಯಾರೋ ಒಬ್ಬರು ಉಡ್ಸಿದ್ದು ಇದು, ಅದನ್ನು ಕೂಡ ಹಾಗೆ ಇಟ್ಟಿದ್ದೀನಿ. ಈ ಸ್ಯಾರಿ ಇದೇ ಥರ ಸ್ಯಾರಿಲಿ ಪ್ಯಾಟ್ರನಲ್ಲಿ 3 ಸ್ಯಾರಿ ಇದೆ ನನ್ನ ಹತ್ರ. ಈ ಸ್ಯಾರಿ ಬಂದುಬಿಟ್ಟು ಈ ಪಲ್ಸರ್ ಅಂಗಡಿಗಳಲ್ಲಿ ದೇವ್ರಿಗೆ ಉಡ್ಸೋಕ್ಕೆಲ್ಲ ಸೀರೆ ಇಟ್ಟಿರ್ತಾರಲ್ವ, ಅಲ್ಲಿ ತಂದಿದ್ದು ನಾನು 200 ರುಪೀಸ್ ಕೊಟ್ಟು. ಇದು ಕಾಟನಲ್ಲಿದೆ, ಓಕೆನಾ. ಇದು ತುಂಬ ಚೆನ್ನಾಗಿದೆ ಸ್ಯಾರಿ. ನಾನು ಗೌನ್ ಲೆಹೆಂಗ ಹೊಲಿಯೋಣ ತೇಜುಗೆ ಅಂತ ತಂದೆ, ಬಟ್ ಇದನ್ನು ಸಿಂಗಲ್ ಪಿನ್ ಮಾಡಿ ಕಾಂಟ್ರಾಸ್ಟ್ ಬ್ಲೌಸಲ್ಲಿ ಉಟ್ಟರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಅದಕ್ಕೆ ನಾನೊಂದು 2 ಟೈಮ್ಸ್ ಉಟ್ಟಿದ ಮೇಲೆ ನಿತ್ಯಂಗೆ ಹೊಲಿಯೋಣ ಅಂತ ಮತ್ತೆ ಹಂಗೆ ಇಟ್ಟಿದ್ದೀನಿ. ಮತ್ತೆ ಇಲ್ಲಿ ತೋರ್ಸೋದು ಯಾವುದಕ್ಕೂ ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿಲ್ಲ. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಂದಿದ್ದು, ಅದು ಕೂಡ ಬ್ಲೌಸ್ ಸ್ಟಿಚ್ ಮಾಡಿಲ್ಲ. ಹೋದ ಸಲ ವರಮಹಾಲಕ್ಷ್ಮಿ ತಂದಿದ್ದು. ಇದು ಬಂದು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು ನಾನು ಮೀಶೋದಲ್ಲಿ. ಸ್ಯಾರಿ ಚೆನ್ನಾಗಿದೆ, ಬಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಬಟ್ ಸ್ಯಾರಿ ಚೆನ್ನಾಗಿದೆ. ಇದನ್ನು ಸ್ಟಿಚ್ ಮಾಡ್ಕೋಬೇಕು. ನನಗೆ ಟೈಮ್ ಸಿಗ್ತಿಲ್ಲ, ಮತ್ತು ನಿತ್ಯ ಹೊಲಿಯೋದಕ್ಕೆ ಬಿಡಲ್ಲ. ಮತ್ತು ಈಗಿರೋ ವರ್ಕ್ ಇದರಲ್ಲಿ ನನಗೆ ಅಷ್ಟು ಟೈಮ್ ಸಿಗ್ತಾಯಿಲ್ಲ. ನಾನು ಮುಂಚೆ ಅಷ್ಟೊಂದು ಸೀರೆ ಎಲ್ಲ ಉಡ್ತಾ ಇರಲಿಲ್ಲ, ಅಷ್ಟೊಂದು ಇಷ್ಟ ಇತ್ತು ಸೀರೆ, ಬಟ್ ನಾನು ದಪ್ಪ ಇದ್ದಿದ್ದರಿಂದ ನಂಗೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ, ನಾನು ಉಡ್ಕೋತಾ ಇರಲಿಲ್ಲ. ಇವಾಗ ಅನ್ನಿಸ್ತಿದೆ ಸೀರೆನ ಸಣ್ಣ ಆಗಿದೆ ಅಲ್ವ, ನನಗೊಂದು ಕಾನ್ಫಿಡೆಂಟ್ ಸೀರೆ ಉಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಹಂಗಾಗಿ ಕೆಲವೊಂದು ಬ್ಲೌಸ್ನ ಕಟ್ ಮಾಡಿಟ್ಟಿದ್ದೀನಿ, ಸ್ಟಿಚ್ ಮಾಡಿಲ್ಲ. ನೋಡಿ, ಈ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ, ಬಟ್ ಬ್ಲೌಸ್ನ ಸ್ಟಿಚ್ ಮಾಡಿಲ್ಲ, ಮಾಡ್ಕೋಬೇಕು. ಇದರಲ್ಲಿ ಸುಮಾರು ನನಗೆ ನಿತ್ಯನ್ ಪ್ರೆಗ್ನೆನ್ಸಿಲಿ ಉಡ್ಸಿದ್ದು ಸೀರೆಗಳೇ ಇದೆ ಸ್ವಲ್ಪ. ಆಮೇಲೆ ಬಂದು ಸ್ವಲ್ಪ ದೇವ್ರ ಸೀರೆ ಇದೆ. ದೇವರಿಗೆ ಒಂದೆರಡು 2-3 ಟೈಮ್ಸ್ ವೇರ್ ಮಾಡಿದ ಮೇಲೆ ಯಾವ್ದಾರು ನನಗೆ ಚೆನ್ನಾಗಿ ಅನಿಸಿದರೆ ಅದು ನಾನು ಒಂದು 3 to 4 sari ದೇವ್ರಿಗೆ ಕೊಡ್ಸಿದ ಸ್ಯಾರಿ ಇದೆ. ಈ ಸ್ಯಾರಿ ಬಂದು ಇದು ಕಲರ್ ಕಾಂಬಿನೇಷನ್ ನಂಗೆ ಇಷ್ಟ ಆಗಿಲ್ಲ, ಬಟ್ ಸ್ಯಾರಿನ ಹಂಗೆ ಇಟ್ಕೊಂಡಿದ್ದೀನಿ, ಯಾರೋ ನನಗೆ ಕೊಟ್ಟಿದ್ದು. ಹಂಗಾಗಿ ನಾನು ಅವ್ರ ಪ್ರೀತಿಯಿಂದ ಕೊಟ್ಟಿದ್ದಾರಲ್ವ, ಅದು ಅವ್ರ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಹಾಗಾಗಿ ಅದನ್ನು ಬ್ಲೌಸ್ ಹೊಲ್ಕೋತೀನಿ, ಉಡ್ಕೋತೀನಿ. ಆಮೇಲೆ ಈ ಸ್ಯಾರಿ ಬಂದು ಒಂದು silk, Mysuru silk, semi Mysuru silk sari. Sorry, ನಮ್ಮ ನಿತ್ಯ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಳೆ, ಕಿರ್ಚೋದಿದೆಲ್ಲ ಜಾಸ್ತಿ, ಸಖತ್ ತರಲೆ ಅಪ್ಪ ಅವಳು, ನಿತ್ಯನ್ ಥರ ಅಲ್ಲ. ಇದು ಬಂದು ಕಾಟನ್ ಸ್ಯಾರಿ. ಅದು ತುಂಬ ಸ್ಯಾರಿ ಇದೆ ನನ್ನ ಹತ್ರ. ನಾವು ಹೆಣ್ಮಕ್ಳು ಏನು ಅನ್ಕೋತೀವಿ ಗೊತ್ತಾ, ನಮ್ಮ ಹತ್ರ ಎಷ್ಟೇ ಬಟ್ಟೆ ಇದ್ದರೂ ಒನ್ ಆಫ್ ಡೇನೇ ನನ್ನ ಹತ್ರ ಬಟ್ಟೆ ಇಲ್ಲ, ನನ್ನ ಹತ್ರ ಸ್ಯಾರಿ ಇಲ್ಲ ಅನ್ಕೋತೀವಿ. ನೋಡಿ, ಇಷ್ಟೊಂದು ಸೀರೆ ಇದಕ್ಕೆಲ್ಲ ಬ್ಲೌಸ್ ಹೊಲ್ದಿದ್ರೆ ನಾನು ಎಷ್ಟು ದಿನ ವೇರ್ ಮಾಡ್ಬೋದಲ್ವ. ಆದರೆ ನಾನು ಹಾಕೋದು ಅದೇ ಸ್ಯಾರಿ. ಸೊ ಇವಾಗ ಸ್ಯಾರಿನ ಸ್ಟಿಚ್ ಮಾಡ್ಕೋಬೇಕು ಅಂತ ಇದ್ದೀನಿ, ಸ್ಟಿಚ್ ಮಾಡ್ಕೋಬೇಕು. ಬಟ್ ಇವತ್ತೆಲ್ಲ ನೀಟಾಗಿ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಸ್ಯಾರಿ ತೆಗ್ದಿದ್ದು ಮಾಡ್ತಿದ್ದೆ. ಇದು ಬಂದು ಒಂದು 5 to 6 years ಆಯಿತು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಬಟ್ ಇವಾಗ ಸ್ವಲ್ಪ ಸಣ್ಣಾಗಿರೋದ್ರಿಂದ ಬ್ಲೌಸ್ ನನ್ನ ಅಳತೆಗೆ ಇಟ್ಕೊಂಡು ವೇರ್ ಮಾಡ್ಕೋಬೇಕು. ಇದು ಬಂದು ನಮ್ಮ ಮದುವೆ ಸ್ಯಾರಿ, ನನ್ನ ಮದುವೆ ಧಾರೆ ಸ್ಯಾರಿ. ಇದ್ದು ಬ್ಲೌಸ್ ಸ್ವಲ್ಪ ಲೂಸ್ ಆಗುತ್ತೆ ಮತ್ತು ಕಲರ್ ಶೇಡ್ ಆಗಿದೆ. ಅದು ಏನಕ್ಕಪ್ಪ ಅಂದರೆ ನನಗೆ ಅವಾಗೆಲ್ಲ ಸೀರೆಗಳ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲಲ್ವ. ನಮ್ಮ ಮದುವೆ ಆದ ಹೊಸ್ತ್ರಲ್ಲಿ ನಾನೇ ಮಾಡಿದ್ದೆ ಅಂದರೆ ಬಿಸಿಲಿಗೆ ಚೆನ್ನಾಗಿ ಉರಿಯೋ ಬಿಸಿಲಿಗೆ ಒಣಗಾಕ್ಬಿಟ್ಟಿದ್ದೆ, ಅದು ಸ್ವಲ್ಪ ಕಲರ್ ಶೇಡ್ ಆಗಿದೆ. ಇದು ಬಂದು ನನ್ನ ಫೇವ್ರೆಟ್ ಸ್ಯಾರೀಲಿ ಒಂದು ಸ್ಯಾರಿ, ನಮ್ಮ ಹಸ್ಬೆಂಡ್ ಕಸಿನ್ ಸಿಸ್ಟರ್ ಮದುವೆದು ಸ್ಯಾರಿ, ನನಗೆ ತುಂಬ ಇಷ್ಟ ಆಗಿರೋ ಸ್ಯಾರಿ ಅದು. ಇದು ಬಂದು ನಾನು ಮೀಶೋದಲ್ಲೇ ಆನ್ಲೈನಲ್ಲಿ ತೊಗೊಂಡಿರೋದು. ಆಲ್ಮೋಸ್ಟ್ ನನ್ನ ಹತ್ರ ಇರೋ ಸ್ಯಾರೀಲಿ ಆಲ್ಮೋಸ್ಟ್ ಮೀಶೋದು ಥರ ಆನ್ಲೈನೇ ಇದೆ. ಯಪ್ಪ, ಮಕ್ಳು ಹಿಡ್ಕೊಂಡು ಏನೂ ಮಾಡೋಕ್ಕಾಗಲ್ಲ ನನಗೆ, ಸಖತ್ ಹಿಂಸೆ ಕೊಡ್ತಿದ್ದಾಳೆ ನಮ್ಮ ನಿತ್ಯ. ಇದು ಕೂಡ ಸ್ಯಾರಿ ಚೆನ್ನಾಗಿದೆ, ಬಟ್ ಬ್ಲೌಸು ಕಾಂಬಿನೇಷನ್ ಚೆನ್ನಾಗಿಲ್ಲ, ಅದಕ್ಕೆ ಕಾಂಬಿನೇಷನ್ ಮಾಡಿ ಇನ್ನೊಂದು ಬ್ಲೌಸ್ ಹೊಲ್ಕೊಳ್ಳೋಣ ಅಂತ ಹಂಗೆ ಇಟ್ಟಿದ್ದೀನಿ. ಮತ್ತು ಇದು ಆವಾಗ ಇಟ್ನಲ್ಲ, ಅದು ಕೂಡ ನನ್ನ ನಿತ್ಯ ಪ್ರೆಗ್ನೆನ್ಸಿಲಿ ಒಬ್ರು ಉಡ್ಸಿದ್ದು. ಇದು ಯೆಲ್ಲೋ ಮತ್ತು ಗ್ರೀನ್ ಬಂದು ನಾವು ಈಗ ಒಂದು 8 ಇಯರ್ಸ್ ಬ್ಯಾಕು ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ ಹಾಸನಲ್ಲಿದ್ದಾಗ, ಅವಾಗ ನನ್ನ ಹಸ್ಬೆಂಡ್ ಕೊಡ್ಸಿದ್ದು ಸ್ಯಾರಿ. ಇದು ಬಂದು ತೇಜದು ಸೀಮಂತದ ಸ್ಯಾರಿ. ಇದನ್ನು ನಾನು ಸೀಮಂತದಲ್ಲಿ ಮಾತ್ರ ಉಟ್ಟಿದ್ದು, ಮತ್ತೆ ಉಟ್ಟೇ ಇರಲಿಲ್ಲ, ಅದು ಗಟ್ಟಿ ಇದೆ ನನಗೆ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ. ಬಟ್ ಇವಾಗ ನನಗೆ ಇವಾಗ ಒಂದು 2 ಟೈಮ್ಸ್ ಉಟ್ಟಿದ್ದೀನಿ ನಾನು ವೆಯ್ಟ್ ಲಾಸ್ ಮಾಡ್ಕೊಂಡ್ಮೇಲೆ. ಮತ್ತು ಇದು ನನಗೆ ಈ ಥರ ಸಿಂಪಲ್ ಸ್ಯಾರಿ ಇಷ್ಟ ಆಗುತ್ತೆ ಗೊತ್ತಾ, ಹಿಂಗೆ ಸಾಫ್ಟಾಗಿರೋ ಸ್ಯಾರೀಸ್ ಅಂದರೆ ನಂಗೆ ತುಂಬ ಇಷ್ಟ ಉಡೋದಕ್ಕೆ. ಇದು ಬಂದು ಮೀಶೋದಲ್ಲೇ ತೊಗೊಂಡಿದ್ದು ಆ ಸ್ಯಾರಿನೂ. ಇದು ಬಂದು ನಿತ್ಯನ್ ಪ್ರೆಗ್ನೆನ್ಸಿಲಿ ಒಬ್ಬರು ಉಡ್ಸಿದ್ದು. ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ನಾನೇ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಬಂದಿತ್ತು ಅದು ಬ್ಲೌಸು. ಆಮೇಲೆ ಇದು ಬಂದು ಈಗ ಒಂದು 4 ಇಯರ್ಸ್ ಬ್ಯಾಕ್ ನೀವು ನೋಡಿರ್ತೀರ ಯೂಟ್ಯೂಬಲ್ಲಿ, ನಾನು ಫಸ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಂದು ಭೀಮ್ನ ಅಮಾವಾಸ್ಯೆಗೆ ಹುಟ್ಟಿದ ಸ್ಯಾರಿ ಇದು. ನಮ್ಮ ನಿತ್ಯ ಎಷ್ಟು ಕಾಟ ಕೊಡ್ತಾಳೆ ಅಂದರೆ ಅಪ್ಪ ದೇವ್ರೆ. ಆಮೇಲೆ ಬಂದು ಇದು ಕೂಡ ಸಾಫ್ಟಲ್ಲೇ ಸಿಂಪಲ್ ಸೀರೆಗಳು. ನನಗೆ ಇಂಥ ಸೀರೆಗಳದ್ದೆಲ್ಲ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನಾನು, ಯಾಕೆಂದರೆ ನನಗಿಷ್ಟ ಆ ಥರ ಬ್ಲೌಸು, ಅದಕ್ಕೆ ಅಲ್ಲ ಸ್ಯಾರಿ ಇಷ್ಟ ಅದಕ್ಕೆ. ಇದು ಬಂದು ಮೀಶೋದ ಸ್ಯಾರಿ, ತುಂಬಾ ಚೆನ್ನಾಗಿದೆ ಗೊತ್ತಾ, ನನ್ನ ಫೇವ್ರೆಟ್ ಸ್ಯಾರೀಲಿ ಇದೊಂದು. ಇದಕ್ಕೆ ನಾನು ಇದ್ರದ್ದೇ ಬ್ಲೌಸ್ ಹಾಕೊಳ್ಳಲ್ಲ, ಆನ್ಲೈನಲ್ಲಿ ಒಂದು ಬ್ಲೌಸ್ನ ತರಿಸಿದ್ದೆ, ಆ ಬ್ಲೌಸ್ನ ನಾನು ಹಾಕೋತೀನಿ. ಇದು ಕೂಡ ಸಾಫ್ಟ್ ಸ್ಯಾರಿ, ಇದು ಆನ್ಲೈನ್ದಲ್ಲ, ಇದು ಇಲ್ಲೇ ಮನೆ ಹತ್ರ ಒಬ್ಬರು ಸೇಲ್ ಮಾಡೋಕ್ಕೆ ಬಂದಿದ್ದರು. ಒಂದು 8 ಇಯರ್ಸ್ ಬ್ಯಾಕೆ ತೊಗೊಂಡಿದ್ದು ಅನಿಸುತ್ತೆ. 5 to 6, 5 years ಆಯಿತು ಈ ಸ್ಯಾರಿ ತೊಗೊಂಡು. ಇದು ಕೂಡ ತುಂಬಾ ಚೆನ್ನಾಗಿದೆ. ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ. ಇದನ್ನು ತುಂಬ ಸಲ ಉಟ್ಟಿದ್ದೀನಿ ನಾನು, ವ್ಲಾಗಲ್ಲೆಲ್ಲ ನೋಡಿರ್ತೀರ. ದೇವ್ರೆ, ಇದು ಕೂಡ ಆನ್ಲೈನಲ್ಲಿ ತೊಗೊಂಡಿದ್ದು. ಬಟ್ ನನಗಿದು ಒಂಚೂರು ಇಷ್ಟ ಆಗಲಿಲ್ಲ ಸ್ಯಾರಿ. ಹಾಗಾಗಿ ಇದನ್ನು ಈ ಮಕ್ಕಳಿಗೆ ಫ್ರಾಕು ಮತ್ತು ಗೌನ್ ಹೊಲಿಬೇಕಾದ್ರೆ ಲೈನಿಂಗಿಗೆ ಆಗುತ್ತೆ, ಗ್ರೀನ್ ಕಲರ್ದು ಯಾವ್ದಾರ ಒಂದು ಪೀಸ್ ತರಿಸ್ಬಿಟ್ಟು ಹೊಲ್ಸೋಣ ಅಂದ್ಬಿಟ್ಟು ಅದನ್ನು ಹಂಗೆ ಇಟ್ಟಿದ್ದೀನಿ. ನಮ್ಮ ನಿತ್ಯ ಕೂಡ ಎದ್ಲು ಅಷ್ಟರಲ್ಲಿ. ಅವಳೇನು ಹಿಂಸೆ ಕೊಡಲ್ಲ, ಬಟ್ ನನ್ನ ಜೊತೆ ಆಟ ಆಡಬೇಕು ಅಂದ್ಬಿಟ್ಟು ಕಾಟ ಕೊಡ್ತಾಳೆ ಜಾಸ್ತಿ. ಇದೊಂದು ಸ್ಯಾರಿ, ಇದು ಚೆನ್ನಾಗಿದೆ, ದೊಡ್ಡ ದೊಡ್ಡ ಫ್ಲವರಲ್ಲಿ ಚೆನ್ನಾಗಿದೆ. ಬಟ್ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಅದು ಆನ್ಲೈನ್ದೆ. ಈ ಸೀರೆನೂ ಆನ್ಲೈನ್ದೆ. ಇದು ಕೂಡ ತುಂಬ ಚೆನ್ನಾಗಿದೆ, ಅದು ನನಗಿಷ್ಟ. ಅದು ಕೂಡ ಬ್ಲೌಸ್ ಸ್ಟಿಚ್ ಆಗಿದೆ ಆಲ್ಮೋಸ್ಟು. ಈ ಬ್ಲೌಸ್ ಕತೆ ಏನು, ಈ ಬ್ಲೌಸ್ನ ನಾನು ಕಟ್ ಮಾಡಿ ಒಂದು 10 ಇಯರ್ಸ್ ಹತ್ತತ್ರನೇ ಆಯಿತು ಅಂದ್ಕೊಳ್ಳಿ. 8 ಇಯರ್ಸ್ ಆಯಿತು, ಓಕೆನಾ? 8 ಇಯರ್ಸ್ ಮುಂಚೆ ಕಟ್ ಮಾಡಿ ಸ್ಟಿಚ್ ಮಾಡಿದ್ದು, ಸ್ಲೀವ್ ಹಾಕಿಲ್ಲ. ಅದು ಅವಾಗ ಹೆಂಗೆ ಇಟ್ಟಿದ್ದೆ ಇವಾಗಲೂ ಹಂಗೆ ಇಟ್ಟಿದ್ದೀನಿ. ಬಟ್ ಇವಾಗಿರೋಕ್ಕೆ ಒಂದು 3 ಸ್ಯಾರಿಗೆ ಅದು ಕಾಂಬಿನೇಷನ್ ಆಗುತ್ತೆ. ಸೊ ನೆಟ್ಟೆಡ್ ಸ್ಲೀವ್ ತಂದು ಹಾಕೋಬೇಕು. ಈ ಬ್ಲೌಸ್ ಬಂದು ಆನ್ಲೈನಲ್ಲೇ ತೊಗೊಂಡಿದ್ದು ನಾನು, ಲೆಹಂಗಕ್ಕೆ ಕಾಂಬಿನೇಷನ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಈ ಸೀರೆನೂ ಬಂದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು, ಜಸ್ಟ್ 120 ರುಪೀಸು. ಬಟ್ ಈ ಥರ ಕೊನೆಗೂ ಫೈನಲಿ ಸೀರೆ ಎಲ್ಲ ಜೋಡಿಸಿದ್ದೀನಿ. ಇಷ್ಟು ಸೀರೆ ಇದೆ. ಈ ಕಡೆ ಸೈಡ್ ಇರೋದ್ರಲ್ಲಿ ಒಂದು 3 to 4 sari ನಾನು ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಈ ಕಡೆ ಇರೋದು ಸಿಂಪಲ್ ಸ್ಯಾರಿ. ಕೆಳಗಡೆ ಬ್ಲೌಸು ಮತ್ತು ಮಧ್ಯದಲ್ಲಿ ಕೆಲವೊಂದು ಡ್ರೆಸ್ಗಳನ್ನ ಇಟ್ಟಿದ್ದೀನಿ. ನಾನು ಇಷ್ಟು ದಿನ ಆ್ಯಕ್ಚುಲಿ ಸೀರೆಗಳನ್ನ ಅಷ್ಟು ನಾನು ಇಷ್ಟಪಟ್ಟು ಏನು ತೊಗೊಳ್ತಾ ಇರಲಿಲ್ಲ, ಬಟ್ ಇನ್ಮೇಲೆ ತೊಗೋಬೇಕು ಅಂತ ಫೀಲ್ ಆಗ್ತಿದೆ. ಇದು ಬಂದು ಡ್ರೆಸ್ಸಸ್ಗಳು. ಇಲ್ಲಿ ಕೆಲವೊಂದು ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿರೋದು, ಇನ್ನು ಕೆಲವೊಂದು ಆನ್ಲೈನಲ್ಲಿ ಲಾಂಗ್ ಗೌನ್ಸ್ ಆ ಥರ ತಂದಿರೋದು. ಈ ಸೈಡ್ ಇರೋದೆಲ್ಲ ನಂದು, ಓಕೆನಾ? ಇದು ಈ ಸೈಡು ಅವೇ, ಅದು ಪರ್ಪಲ್ಲು ಮತ್ತು ಬ್ಲೂ ಕಲರ್ ಆನ್ಲೈನಲ್ಲಿ ತೊಗೊಂಡಿದ್ದು. ಅಂಬ್ರೆಲಾ ಡ್ರೆಸ್ಸು ಸಕ್ಕತ್ತಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಈ ಸೈಡ್ ಇದು ಇದರಲ್ಲಿ ನಿತ್ಯಂದು ಇಲ್ಲಿ ದುಪ್ಪಟ್ಟ ಹಾಕಿದ್ದೀನಿ. ಈ ಸೈಡ್ ಬಂದು ತೇಜುದು ಡ್ರೆಸ್ಗಳವು, ಎಲ್ಲರೂ ಹೋಗೋತಕ್ಕ ಹಾಕೊಳ್ಳೋ ಡ್ರೆಸ್ಗಳು. ಇಷ್ಟು ನೋಡಿ. ಇಲ್ಲಿ ಇನ್ನೂ ಬಟ್ಟೆ ಇದೆ, ಇನ್ನೂ ಬಟ್ಟೆ. ಇವು ಡೈಲಿ ವೇರ್ ತೊಳೆದಾಕಿರೋ ಬಟ್ಟೆಗಳನ್ನ ಫೋಲ್ಡ್ ಮಾಡಬೇಕು. ಸ್ವಲ್ಪ ತೇಜುನು ಕೂಡ ಹೆಲ್ಪ್ ಮಾಡ್ತಾ ಇದ್ದಾಳೆ. ತೇಜು ಕೂಡ ಸ್ವಲ್ಪ ಹಿಂಡಿಸ್ಕೊಡ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಇಲ್ಲಿ ಬಂದು ನಾವು ಅರಕಲಗೂಡಿಗೆ ಹೋಗಿದ್ವಿ. ಸಿಲ್ವರ್ ಜ್ಯುವೆಲರಿ ಒಂದು ಜೊತೆ ಓಲೆ ತರೋಣ ಅಂತ ಅರಕಲಗೂಡಲ್ಲಿ ಓಪನ್ ಮಾಡಿದ್ದಾರೆ. ಆ ಪೇಟೆ ರೋಡು ಸರ್ಕಲಲ್ಲಿ ತುಂಬಾ ಕಲೆಕ್ಷನ್ ಇದೆ, ತುಂಬಾ ಚೆನ್ನಾಗಿದೆ. ನಾನೊಂದು ಜೊತೆ ಜುಮ್ಕನ ತೊಗೊಂಡು ಬಂದೆ. ಪ್ರೈಸು ಕೂಡ ಓಕೆ ಓಕೆ ಅಂತ ಅನ್ಬೋದು. ತುಂಬಾ ಕಲೆಕ್ಷನ್ ಇದೆ. ಮತ್ತು ನೆಕ್ಸ್ಟ್ ವೀಕ್ ಕಲೆಕ್ಷನ್ ಬರುತ್ತೆ ಬನ್ನಿ ಅಂತ ಅಂದರು. ನಾವು ಸ್ವಲ್ಪ ಚೈನ್ ನೋಡೋಣ ಅಂತ ಹೋಗಿದ್ವಿ. ಮಾಂಗಲ್ಯ ಚೈನು ಮತ್ತು ನನ್ನ ಹಸ್ಬೆಂಡ್ ಶಾರ್ಟ್ ಚೈನು, ಅದು ಕಲೆಕ್ಷನ್ ಇರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಬರೋಣ ಅಂದ್ಬಿಟ್ಟು ಬಂದ್ವಿ. ನಿಮಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ದು ತೊಗೋಬೇಕು ಅನ್ಸಿದ್ರೆ ನೀವು ಬೇಕಾದ್ರೆ ವಿಸಿಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ.